ನಮಸ್ಕಾರ, ಈಗಿನ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸಂಗೀತ. ಮೊದಲಿಗೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರು ಪ್ರತಿಭಟನೆ. ನಿಂಬೆ ಬೆಳೆಗೆ ಬೆಂಬಲ ಬೆಲೆ ಘೋಷಣೆಗೆ ಆಗ್ರಹ. ಕಾರ್ಮಿಕರ ಬದುಕು ಕಟ್ಟಿಕೊಳ್ಳಲು ಆಸರೆಯಾದ ಉದ್ಯೋಗ ಖಾತ್ರಿ ಯೋಜನೆ. ಈಗ ವಾರ್ತೆಗಳ ವಿವರ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ಮುಖಂಡರು ಮಂಡ್ಯ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ರು. ನರೇಗಾ ಯೋಜನೆ ಅಡಿಯಲ್ಲಿ ಇನ್ನೂರು ದಿನ ಕೆಲಸವನ್ನ ಒದಗಿಸಬೇಕು, ಹಾಗೆ ಎಪಿಎಂಸಿ ಕಾಯ್ದೆ ಮತ್ತು ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಬಗ್ಗೆ ಇನ್ನೂ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಲಕ್ಷ್ಮೀಪುರ ಪಂಚಾಯಿತಿ ಆವರಣದಲ್ಲಿ ಸುತ್ತಮುತ್ತಲಿನ ಕೂಲಿ ಕಾರ್ಮಿಕರು ಪ್ರತಿಭಟನೆ ನಡೆಸಿದ್ರು. ಇದೇ ವೇಳೆಯಲ್ಲಿ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ಸದಸ್ಯರು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಯೋಗೇಶ್ ಅವರಿಗೆ ಮನವಿ ಸಲ್ಲಿಸಿ ಸರ್ಕಾರಕ್ಕೆ ತಲುಪಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ಗಿರೀಶ್, ಕಾರ್ಯದರ್ಶಿ ಗೋವಿಂದ ಸೇರಿದಂತೆ ಇತರರು ಇದ್ದರು.
ಹಾಗೂ ಕೃಷಿಗೂ ಅಳವಡಿಸಿರುವ ನಗರ ಪ್ರದೇಶಕ್ಕೂ ವಿಸ್ತರಿಸಿ ಮತ್ತು ಎ ಪಿ ಎಂ ಸಿ ಕಾಯ್ದೆ ತಿದ್ದುಪಡಿ ಮತ್ತು ವಿದ್ಯುತ್ ಕಾಯ್ದೆ ತಿದ್ದುಪಡಿ, ಬೀಜ ಅಗತ್ಯಗಳ ತಿದ್ದುಪಡಿ, ವರ್ಷದಲ್ಲಿ ಇನ್ನೂರು ದಿನ ಕೆಲಸ ಕೊಡಬೇಕು ಮತ್ತು ಆರುನೂರು ರೂಪಾಯಿ ಕೂಲಿಯನ್ನು ನಿಗದಿ ಮಾಡಬೇಕು. ಕೂಲಿ ಮಾಡಿರ್ತಕ್ಕಂಥ ಜನಗಳಿಗೆ ಮೂರು ದಿನದೊಳಗಡೆ ಅವ್ರ ಅಕೌಂಟ್ಗೆ ದುಡ್ಡನ್ನು ಹಾಕಬೇಕು. ಇದನ್ನೆಲ್ಲ ಸೇರಿ ನಾವು ಇವತ್ತು ಮಾನ್ಯ ಈಗ ಕರ್ನಾಟಕ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಯಾದ ಯಡಿಯೂರಪ್ಪನವರಿಗೆ ಈ ಪಂಚಾಯತಿ ಮುಖಾಂತರ ಈ ಒಂದು ಈ ನಮ್ಮ ಗ್ರಾಮ ಪಂಚಾಯತಿ ಸೆಕ್ರೆಟರಿ ಅವರ ಮುಖಾಂತರ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮನವಿಯನ್ನ ಆದಷ್ಟು ಬೇಗ ಸರ್ಕಾರಕ್ಕೆ ತಲುಪಿಸಿ ಈ ಕೂಲಿಕಾರ ಸಂಘದಲ್ಲಿ ಇಲ್ಲಿ ಇರ್ತಕ್ಕಂಥ ಸದಸ್ಯರುಗಳಿಗೆ ಎಲ್ಲ ಅನುಕೂಲಗಳು ಆಗ್ಬೇಕು. ಇಲ್ಲಿ ಬೇಡಿಕೆಗಳು ಅಂತ ಐತೆ, ಬೇಡಿಕೆಗಳೆಲ್ಲ ಪಟ್ಟಿ ಮಾಡಿದ್ವಿ. ಉದ್ಯೋಗ ಖಾತ್ರಿ ಯೋಜನೆದು ಕೆಲಸ ಕೊಡಬೇಕು ಅಂತ ಕೊಟ್ಟವ್ರೆ. ಈಗಾಗಲೇ ಬ್ಯಾಂಕ್ ಸ್ಥಳೀಯ ಬ್ಯಾಂಕ್ಗಳಿಗೆ ಅರ್ಜಿ ಸಲ್ಲಿಸವ್ರೆ, ಸಾಲ ಇಲ್ಲದವ್ರಿಗೆ ಒಂದು ಲಕ್ಷ ರೂಪಾಯಿ ಸಾಲ ಕೊಡಬೇಕು. ಮತ್ತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಚರಂಡಿ ಹೋಳು ಗಂಗೆನಹಳ್ಳಿಯಲ್ಲಿ ತುಂಬಾ ಜಾಸ್ತಿ ಐತೆ, ಅದು ಎಲ್ಲಿ ಅಂತ ತೋರಿಸ್ತೀವಿ, ಅದು ಎತ್ತಬೇಕು. ಮತ್ತೆ ಸಾಮಾಜಿಕ ಭದ್ರತೆಯಲ್ಲಿ ಯಾರಿಗೆ ಹಣ ಬರ್ದಲ್ಲಿದ್ದಾರೆ ವಿಡೋ ಪೆನ್ಷನ್ ಮತ್ತೆ ಪೆನ್ಷನ್ ಅದನ್ನ ಕೊಡಿಸ್ಬೇಕು. ಕರೆಂಟ್ ಇಲ್ದಾರೆ ವಿದ್ಯುತ್ ಮನೆಗೆ ಅದು ಪಟ್ಟಿ ಮಾಡೋರು ಅದನ್ನು ಪಟ್ಟಿ ಕೊಟ್ಟಿಲ್ಲ, ಕರೆಂಟ್ ಕೊಡ್ಬೇಕು. ಶೌಚಾಲಯ ಕಟ್ಟೋರು ಅವ್ರಿಗೆ ಸ್ವಲ್ಪ ಅರ್ಧ ಬರ್ಧ ದುಡ್ಡು ಕೊಟ್ಟವ್ರಿಗೆ ದುಡ್ಡು ಕೊಟ್ಟಿಲ್ಲ. ಮತ್ತೆ ಯಾವುದೇ ಯೋಜನೆಯಡಿ ಮನೆ ಕಟ್ಟಿರೋ ಫಲಾನುಭವಿಗಳಿಗೆ ಹಣ ಕೊಡಬೇಕು, ಅದು ಬಿಲ್ ಬಂದಿಲ್ಲ. ಮನೆ ಇಲ್ದವರಿಗೆ ಮನೆ ಮತ್ತೆ ನಿವೇಶನ ಕೊಡಬೇಕು ಅಂತ ಹೇಳಿ ಈ ನಮ್ಮ ಕೃಷಿ ಕೂಲಿಕರ ಸಂಘ ಒತ್ತಾಯಿಸ್ತದೆ. ತಾಲೂಕು ಅಧ್ಯಕ್ಷರು ಗಿರೀಶ್, ಕಾರ್ಯದರ್ಶಿ ಗೋವಿಂದು ಮತ್ತೆ ಇತರ ಸದಸ್ಯರೆಲ್ಲ ಸೇರಿ ಈ ಒಂದು ಪತ್ರವನ್ನು ನಮ್ಮ ಸೆಕ್ರೆಟರಿ ಸಾಹೇಬರಿಗೆ ಸರ್ಕಾರಕ್ಕೆ ತಲುಪಿಸ್ಬೇಕಂತ ಕೊಡ್ತಾ ಇದ್ವಿ.
ಕೊರೋನಾ ಭೀತಿ ನಡುವೆಯೂ ಈ ಊರಿಗೆ ಬೆನ್ಬಿಡದೆ ಕಾಡುತ್ತಿದೆ ಡೆಂಗ್ಯೂ ಜ್ವರ. ಇದರ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಈಗಾಗಲೇ ಕೊರೋನಾದಿಂದ ಬಳಲುತ್ತಿರುವ ಬೈಲಹೊಂಗಲ ಪಟ್ಟಣಕ್ಕೆ ಡೆಂಗ್ಯೂ ಜ್ವರ ಕೂಡ ಬೆನ್ಬಿಡದೆ ಕಾಡುತ್ತಿದೆ. ಹೌದು, ಬೈಲಹೊಂಗಲ ಪಟ್ಟಣದ ಪ್ರಮುಖ ವಾರ್ಡ್ಗಳಲ್ಲಿ ವಾತಾವರಣ ಕಲುಷಿತಗೊಂಡಿರುವುದರಿಂದ ಸೊಳ್ಳೆಗಳ ಹಾವಳಿ ಹೆಚ್ಚಾಗಿದೆ. ಪಟ್ಟಣದ ಮುಗಿಗಲ್ಲಿಯೊಂದರಲ್ಲಿ ಆರು ಮಕ್ಕಳಿಗೆ ಸೇರಿ ಒಟ್ಟು ಹದಿನೈದಕ್ಕೂ ಹೆಚ್ಚು ಜನರಿಗೆ ಡೆಂಗ್ಯೂ ಜ್ವರ ಪತ್ತೆಯಾಗಿದೆ. ತೀವ್ರ ಜ್ವರದಿಂದ ಬಳಲುತ್ತಿರುವವರನ್ನ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸೇರಿಸಲಾಗಿದೆ. ಈಗಾಗಲೇ ಸೊಳ್ಳೆ ಔಷಧಿ ಸಿಂಪಡಣೆ ಮಾಡಲಾಗುತ್ತಿದೆ. ಕೇವಲ ಔಷಧಿ ಸಿಂಪಡಣೆ ಮಾಡಿದ್ರೆ ಸಾಲದು, ವಾರ್ಡ್ಗಳಲ್ಲಿರುವ ಚರಂಡಿಗಳನ್ನ ಕ್ಲೀನ್ ಮಾಡಬೇಕು ಎಂದು ಸ್ಥಳೀಯ ನಿವಾಸಿ ಆಗ್ರಹಿಸಿದರು.
ನಮ್ಮ ಮುಗಿಗಲ್ಲಿ ಇದ್ರೊಳಗೆ ಒಟ್ಟು ಪೇಷಂಟ್ಗಳು ಭಾಳ ಆಗಿದ್ದಾರೆ ರೀ ಡೆಂಗೂ ಸಲುವಾಗಿ. ಡೆಂಗೂ ಸಲುವಾಗಿ ಆಲ್ಮೋಸ್ಟ್ ಹನ್ನೊಂದು ಪೇಷಂಟ್ ಇಲ್ಲೇ ಮುಗಿಗಲ್ಲಿ ಒಳಗೆ ಆಗಿದ್ದಾರೆ. ಮತ್ತು ಕೊರೋನಾನು ಬೈಲಹೊಂಗಲಕ್ಕೆ ಎಂಟ್ರಿ ಕೊಟ್ಟದಂತೆ ಹೇಳಕತ್ತಿದ್ದರು. ಇದೆಲ್ಲ ನೋಡಿದ್ರೆ ಸದ್ಯಕ್ಕೆ ಇವೆಲ್ಲ ಪ್ಯಾನ್ಡಮಿಕ್ ರೋಗಗಳು ಏನಾಗ್ಬೋದವು ಎಲ್ಲ ಜಾಸ್ತಿ ಆಗುವ ಚಾನ್ಸಸ್ ಭಾಳ ಕಾಣಕತ್ತಿದ್ದಾವೆ. ಅದಕ್ಕೆ ಆಲ್ರೆಡಿ ಪುರಸಭೆಯಿಂದ ಒಂದಿಷ್ಟು ಅದು ಮಷಿನ್ ತೊಗೊಂಬಂದು ಅದೇನೋ ಸಿಂಪರಣೆ ಮಾಡೋದು ಮಾಡತ್ತಿದ್ದಾರೆ ರೀ. ಬಟ್ ಆದ್ರೆ ಗಟಾರ್ಗಳದು ಎಲ್ಲ ಓಪನ್ ಇರೋದ್ರಿಂದ ಈ ಥರ ಟೆಂಪ್ರರಿ ಸೊಲ್ಯೂಷನ್ ಮಾಡಿದರೆ ಏನು ಹೆಚ್ಚಿಗೆ ಹೆಲ್ಪ್ ಆಗೋ ಚಾನ್ಸಸ್ ಇಲ್ಲ. ಅದರಿಂದ ಗಟಾರಗಳು ಮತ್ತು ರಸ್ತೆಗಳೆಲ್ಲ ಸರಿಯಾಗಿ ಮಾಡಿದರೆ ಆಲ್ಮೋಸ್ಟ್ ಈ ಥರ ಸೊಳ್ಳೆಗಳು ಜಾಸ್ತಿ ಆಗೋದು ಕಡಿಮೆ ಆಗ್ತೈತಿ. ಆಮೇಲೆ ಈ ಥರ ಸಿಂಪರಣೆ ಮಾಡಿ ಟೆಂಪ್ರರಿ ಸೊಲ್ಯೂಷನ್ ಮಾಡೋಕ್ಕಿಂತ ಏನಾರ ಪರ್ಮನೆಂಟ್ ಸೊಲ್ಯೂಷನ್ ಮಾಡಿದರೆ ಈ ಥರ ಎಲ್ಲ ಅನವಶ್ಯಕ ರೋಗಗಳು ಹೆಚ್ಚಾಗೋದು ಕಡಿಮೆ ಆಗ್ತದೆ. ನಮ್ಮ ಮನೆಯೊಳಗನ ಸಣ್ಣ ಮಗು almost one year two months ಮಗುಗನ ನಮ್ಗೆ ಡೆಂಗು ಆಗಿತ್ತು ಹುಡುಗ. ಈ ಥರ ಹಾಂ total almost eleven to twelve members ಮುಗಿಗಲ್ಲಿ ಒಳಗೆ ಜಾಸ್ತಿ ಆಗಿದ್ದಾರೆ.
ಟೋಟಲಿ ಫಿಫ್ಟೀನ್.
ಈ ಥರ ಆಗಿದ್ರೆ ಈಗ ಇವತ್ತು ಮುಗಿಗಲ್ಲಿ ನಾಳೆ ಇನ್ನೊಂದು ಗಲ್ಲಿ ಹಿಂಗೆ ಜಾಸ್ತಿ ಆಕೊಂತ ಹೋತಂತಂದ್ರೆ ಇಡೀ ಊರೊಳಗನ ಡೆಂಗು ಜಾಸ್ತಿ ಆಯ್ತಂದ್ರೆ ಆಮೇಲೆಲ್ಲ ಪ್ರಾಬ್ಲಮ್ ಭಾಳ ಆಗ್ತೈತಿ. ಈಗ ಆದಷ್ಟು ಬೇಗ ಸರ್ಕಾರದವ್ರು ಏನು ಕ್ರಮ ಕೈಗೊಳ್ಬೇಕು ಅದು ಕೈಗೊಂಡ್ರಂದ್ರೆ ಈ ಥರ ಎಲ್ಲ ಮಹಾಮಾರಿಗಳನ್ನು ಸ್ಟಾಪ್ ಮಾಡೋಕ್ಕೆ ಹೆಲ್ಪ್ ಆಗ್ತೈತಿ.
ಸ್ಥಾನಿಕ ಶಾಸಕರು ಸ್ವಲ್ಪ.
ಅದಕ್ಕೆ ಹಾಂ ಶಾಸಕರು ಆಮೇಲೆ ಪುರಸಭೆಯವರು ಎಲ್ಲರೂ ಸೇರಿ ಇದಕ್ಕೆ ಏನಾರ ಒಂದು ಕ್ರಮ ಕೈಗೊಂಡು ಒಳ್ಳೆಯ ಏನಾರ ಕಾರ್ಯಕ್ರಮ ಮಾಡಿ ಈ ಥರ ಎಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದನ್ನು ಟ್ರೈ ಮಾಡಿದ್ರೆ ಭಾಳ ಒಳ್ಳೆಯದಾಗ್ತದೆ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಿಂದ ಐನಾಪುರವರೆಗೆ ರಸ್ತೆ ಹದಗೆಟ್ಟು ಹೋಗಿದ್ದು, ರಸ್ತೆಯನ್ನ ದುರಸ್ತಿಗೊಳಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಅಥಣಿ ತಾಲೂಕಿನಿಂದ ಐನಾಪುರದವರೆಗೆ ಗ್ರಾಮಕ್ಕೆ ತೆರಳುವ ಮುಖ್ಯ ರಸ್ತೆ ಹಾಳಾಗಿದೆ. ಕಾಗವಾಡ ಹಾಗೂ ಅಥಣಿ ತಾಲೂಕಿನ ಇದೇ ರೀತಿ ಹಲವು ರಸ್ತೆಗಳು ಸುಮಾರು ವರ್ಷಗಳಿಂದ ಹದಗೆಟ್ಟು ಹೋಗಿದ್ದು, ಕೂಡಲೇ ಮರು ಡಾಂಬರೀಕರಣ ಮಾಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅತಿ ಶೀಘ್ರದಲ್ಲಿಯೇ ಸವದತ್ತಿ ನ್ಯಾಯವಾದಿಗಳ ಸಂಘಕ್ಕೆ ಗ್ರಂಥಾಲಯವನ್ನ ಮಾಡುವ ಪ್ರಯತ್ನ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ ಹೇಳಿದರು. ಸವದತ್ತಿ ಪಟ್ಟಣದ ನ್ಯಾಯಾಲಯ ಸಂಕೀರ್ಣ ಆವರಣದಲ್ಲಿ ಕೋವಿಡ್ ನೈನ್ಟೀನ್ ತಡೆಗಟ್ಟುವ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಜಾಗೃತಿಯ ಬಗ್ಗೆ ವಿಧಾನ ಪರಿಷತ್ ಸದಸ್ಯರಾದ ಹನುಮಂತ ನಿರಾಣಿ ಅವರು ಸವದತ್ತಿ ನ್ಯಾಯವಾದಿಗಳ ಸಂಘಕ್ಕೆ ಭೇಟಿ ನೀಡಿ ಸವದತ್ತಿ ನ್ಯಾಯವಾದಿಗಳಿಗೆ ಮಾಸ್ಕ್ ಮತ್ತು ಸ್ಯಾನಿಟೈಸರ್ ವಿತರಿಸಿ ಮಾತನಾಡಿದ ಅವರು, ನ್ಯಾಯವಾದಿಗಳು ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳುವ ಮುಖಾಂತರ ತಮ್ಮ ವೃತ್ತಿಯನ್ನ ನಿರ್ವಹಿಸಬೇಕು ಎಂದು ಹೇಳಿದರು. ಸವದತ್ತಿ ನ್ಯಾಯವಾದಿಗಳ ಸಂಘದ ಬೇಡಿಕೆಯಾದ ಈ ಲೈಬ್ರರಿಯನ್ನ ಮಂಜೂರು ಮಾಡುವ ಕುರಿತು ಸಂಘದ ಮನವಿಗೆ ಸ್ಪಂದಿಸಿ ಅತಿ ಶೀಘ್ರದಲ್ಲಿಯೇ ಸವದತ್ತಿ ನ್ಯಾಯವಾದಿಗಳ ಸಂಘಕ್ಕೆ ಈ ಲೈಬ್ರರಿಯನ್ನ ಮಂಜೂರು ಮಾಡುವುದಾಗಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ ಎಂದು ಹೇಳಿದರು.
ಈ ಸಭೆಗೆ ಬಂದಿದ್ದೇನೆ. ಮಾತನಾಡುವ ಬಗ್ಗೆ ನನಗೆ ಯಾವುದೇ ಪೂರ್ವ ತಯಾರಿ ಇಲ್ಲ. ಆದರೂ ಕೂಡ ಪ್ರಾಸಂಗಿಕವಾಗಿ ನನ್ನೆಲ್ಲ ನ್ಯಾಯವಾದಿ ಮಿತ್ರರು ಮಾತನಾಡಲು ತಿಳಿಸಿದ್ದರಿಂದ ಎರಡು ಮಾತುಗಳನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಹುತೇಕವಾಗಿ ತಮ್ಮ ಮನೆತನ ಕರ್ನಾಟಕ ರಾಜ್ಯದಲ್ಲಿ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸಿಕೊಂಡದ್ದನ್ನು ನಾವೆಲ್ಲ ನೋಡಿದ್ದೇವೆ. ಕಳೆದ ಚುನಾವಣೆ ಸಂದರ್ಭದಲ್ಲಿ ಕೂಡ ನಮ್ಮ ನ್ಯಾಯವಾದಿಗಳ ಸಂಘದ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಜನ ಮಿತ್ರರು ತಮ್ಮ ಚುನಾವಣೆಯಲ್ಲಿ ಕಾಯ ವಾಚ ಮನಸ ತಾವು ಜನಪ್ರತಿನಿಧಿಯಾಗಿ ಈ ನಮ್ಮ ಭಾಗದ ಸೇವೆ ಸಲ್ಲಿಸಲಿಕ್ಕೆ ಒಬ್ಬ ಸೂಕ್ತವಾದ ವ್ಯಕ್ತಿ ಅಂತ ನಿರ್ಣಯ ತೆಗೆದುಕೊಂಡು ಈ ಪ್ರಜಾಪ್ರಭುತ್ವದ ಚುನಾವಣಾ ವ್ಯವಸ್ಥೆಯಲ್ಲಿ ತಮ್ಮನ್ನು ಚುನಾಯಿತರನ್ನಾಗಿ ಮಾಡಬೇಕಾದರೆ ನ್ಯಾಯಾಧೀಶರ ನಿರ್ಣಯವನ್ನು ನಮ್ಮೆಲ್ಲ ನ್ಯಾಯವಾದ ಮಿತ್ರರು ತೆಗೆದುಕೊಂಡು ಈ ಸಾರ್ವಜನಿಕ ಸೇವೆ ಮಾಡುವಂಥ ಒಂದು ಒಳ್ಳೆಯ ಅವಕಾಶವನ್ನು ಅವರಿಗೆ ಮಾಡಿಕೊಟ್ಟಿದ್ದಾರೆ, ನಿಮಗೆ ಮಾಡಿಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬಹುತೇಕ ಅಧಿಕಾರ ಶಾಶ್ವತ ಅಲ್ಲ, ಬಟ್ ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಸಾರ್ವಜನಿಕವಾಗಿ ನಾವು ಎಷ್ಟು ಜನರ ಸೇವೆಯನ್ನು ಮಾಡಿದ್ದೇವೆ ಅನ್ನೋದು ಮಾತ್ರ ಭಾಳ ಪ್ರಮುಖವಾದದ್ದು ಅಂತ ತಿಳ್ಕೊಂಡು ನಾನು ಭಾವಿಸಿಕೊಂಡಿದ್ದೇನೆ. ಹಿಂದಿನ ಹಲವಾರು ಹಿರಿಯ ರಾಜಕಾರಣಿಗಳು ಹೇಳುವಂಥ ಆದರ್ಶಗಳನ್ನು ತಮ್ಮಲ್ಲಿ ಕ್ರೋಢೀಕರಿಸಿಕೊಂಡು ತಮ್ಮ ಮನೆತನದವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಬಂದದ್ದನ್ನು ಕೂಡ ನಾವು ನೋಡಿದ್ದೇವೆ.
ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಸಂಘದ ಅಧ್ಯಕ್ಷ ರಂಜಾರ್ ಹಾಗೂ ಹಿರಿಯ B V Mallanagoudar, B M Elgar, C V Sambaiah Math ಸೇರಿದಂತೆ ಇತರರು ಇದ್ದರು. ರಾಮದುರ್ಗ ತಾಲೂಕಿನ ಭಟ್ಕುರ್ಕಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ವಸತಿ ಶಾಲೆಯ ನೂತನ ಕಟ್ಟಡವನ್ನು ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ ಉದ್ಘಾಟಿಸಿದರು.
Ramdurg ತಾಲೂಕಿನ ಬಟಕುರ್ಕಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ವಸತಿ ಶಾಲೆ ಬಟಕುರ್ಕಿ ಶಾಲಾ ನೂತನ ಕಟ್ಟಡದ ಉದ್ಘಾಟನೆಯನ್ನ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ ಹಾಗೂ ಅತಿಥಿ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾದ ಗೋವಿಂದ ಎಂ ಕಾರಜೋಳ, ಲಕ್ಷ್ಮಣ್ ಸವದಿ, ಕೇಂದ್ರ ರೈಲ್ವೆ ಸಚಿವರಾದ ಸುರೇಶ್ ಅಂಗಡಿ, ವಿಧಾನಸಭೆಯ ಉಪಸಭಾಪತಿಗಳಾದ ಆನಂದ್ ಮಾಮನಿ, ಅಲ್ಪಸಂಖ್ಯಾತ ಇಲಾಖೆ ನಿಗಮದ ಅಧ್ಯಕ್ಷರಾದ ಮುಕ್ತಾರ್ ಪಠಾಣ್, ರಾಜ್ಯಸಭೆ ಸದಸ್ಯರಾದ ಈರಣ್ಣ ಕಡಾಡಿ, ರಾಮದುರ್ಗ ಶಾಸಕರಾದ ಮಹದೇವಪ್ಪ ಯಾದವಾಡ್ ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕಾ ಪಂಚಾಯತ್ ಸದಸ್ಯರು ಹಾಗೂ ಜನಪ್ರತಿನಿಧಿಗಳು ಹಾಜರಿದ್ದರು. ದ್ವಿಚಕ್ರ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರಿಗೆ ಗಂಭೀರ ಗಾಯವಾದ ಘಟನೆ ಬೆಳಗಾವಿ ತಾಲೂಕಿನ ಸುತ್ತಗಟ್ಟಿ ಗ್ರಾಮದ ಬಳಿ ನಡೆದಿದೆ. ದ್ವಿಚಕ್ರ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರಿಗೆ ಗಂಭೀರ ಗಾಯವಾಗಿದ್ದು, ಮುಂದೆ ಚಲಿಸುತ್ತಿದ್ದ ಕಾರಿಗೆ ಹಿಂದಿನಿಂದ ಬರುತ್ತಿದ್ದ ದ್ವಿಚಕ್ರ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಮತ್ತು ಹಿಂಬದಿಯ ಸವಾರ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಬೆಳಗಾವಿ ತಾಲೂಕಿನ ಸುತ್ತಗಟ್ಟಿ ಗ್ರಾಮದ ಬಳಿ ನಡೆದಿದೆ. ಸ್ಥಳಕ್ಕೆ ಕಾಕತಿ ಪಿಎಸ್ಐ ಅವಿನಾಶ್ ಯರಗೊಪ್ಪ, ಸಿಬ್ಬಂದಿ ಬಸಪ್ಪ ನಾಗೇನವರ್ ಸ್ಥಳಕ್ಕೆ ಧಾವಿಸಿ ಗಾಯಾಳುಗಳನ್ನು ಚಿಕಿತ್ಸೆಗಾಗಿ ಬೆಳಗಾವಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ನಿಂಬೆ ಬೆಳೆಗೆ ಬೆಂಬಲ ಬೆಲೆ ಘೋಷಿಸಬೇಕು ಎಂದು ಆಗ್ರಹಿಸಿ ಇಂಡಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಿಂಬೆ ಬೆಳೆಗಾರರ ಸಂಘದ ವತಿಯಿಂದ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಲಿಂಬೆ ನಾಡೆಂದೇ ಪ್ರಖ್ಯಾತಿ ಪಡೆದಿರುವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಇಲ್ಲಿ ಬೆಳೆದಿರುವ ನಿಂಬೆ ಬೆಳೆ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಪಟ್ಟಣದ ಮಿನಿ ವಿಧಾನಸೌಧದ ಮುಂದೆ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಬಾಳು ಮೊಳಜಿ ಅವರ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ನಿಂಬೆಹಣ್ಣಿನ ಚೀಲ ಇಟ್ಟು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಿದ್ರು.
ಬೇಕೇ ಬೇಕು. ರೈತರಿಗೆ ಸರಿಯಾಗಿ ಸ್ಪಂದನೆ ಕೊಡದ ಕೃಷಿ ಇಲಾಖೆ ಅಧಿಕಾರಿಗಳಿಗೆ, ರೈತರಿಗೆ ಸರಿಯಾದ ಸೂಕ್ತ ಪರಿಹಾರ ಕೊಡದ ಅಧಿಕಾರಿಗಳಿಗೆ, ರೈತರಿಗೆ ಸರಿಯಾದ ಸೂಕ್ತ ಪರಿಹಾರ ಕೊಡದ ಸರ್ಕಾರಕ್ಕೆ, ನಿಂಬೆ ಹಣ್ಣಿಗೆ ಸೂಕ್ತವಾದ ಬೆಂಬಲ ಕೊಡದ ಅಧಿಕಾರಿಗಳಿಗೆ.
ದೇಶದಲ್ಲಿ ಕೊರೋನಾದ ಹಿನ್ನೆಲೆಯಲ್ಲಿ ಸರ್ಕಾರ ಲಾಕ್ಡೌನ್ ಆದೇಶ ಹೊರಡಿಸಿದೆ. ರೈತರು ಬೆಳೆದ ನಿಂಬೆಗೆ ಸರಿಯಾಗಿ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾರೆ ಎಂದು ರೈತ ಎಸ್ ಟಿ ಪಾಟೀಲ್ ಹೇಳಿದರು.
ಮಾಡಬೇಕು, ದಲ್ಲಾಳಿಗಳು ಮಾಡಬೇಕು. ಈ ವ್ಯವಸ್ಥೆ ಈ ದೇಶದಲ್ಲಿ ಯಾವುದೇ ಸರ್ಕಾರ ಬರಲಿ, ನಾವು ಯಾವ ಸರ್ಕಾರ ವಿರೋಧಿಗಳಲ್ಲ. ಅವ್ರು ಹೇಳುವ ತಾತ್ಪರ್ಯನೋ ನಮಗೇನು ನೋವು ಆಗ್ತದ, ಏನು ಅನ್ಯಾಯ ಆಗ್ತದ, ಅದನ್ನು ನಾವು ಈ ಪ್ರತಿಭಟನಾ ಮುಖಾಂತರ ನಾವು ಸರ್ಕಾರಕ್ಕೆ ಹೇಳ್ಬೇಕಾಗ್ತದೆ. ಯಾಕೆ ಅಂದ್ರೆ ಯಾವ ಸರ್ಕಾರ ಬಂದರೂ ಕೂಡ ನಮ್ಮ ಭಾರತೀಯ ಸರ್ಕಾರ, ಯಾವ ಸರ್ಕಾರ ಬಂದರೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಅತ್ಯಂತ ಇಡೀ ಜಾಗತಿಕ ಮಟ್ಟದಲ್ಲಿ ಹಾರ್ಟಿಕಲ್ಚರ್ ಬೆಳೆಗಳಿಗೆ ಅತ್ಯುತ್ತಮವಾದಂಥ ಹಣ್ಣು ಬೆಳೀತಕ್ಕಂಥ ಒಂದು ಜಿಲ್ಲೆ ಅದು ಯಾವ್ದು ಪರ ಅದು ಬಿಜಾಪುರ ಜಿಲ್ಲೆ ಮಾತ್ರ.
ಅದ್ರ ಜೊತೆಗೆ ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕು ಮಾತ್ರ, ಇಂಡಿ ತಾಲೂಕ ಈ ನಿಂಬೆಯ ನಾಡು ಅಂತ ಬಿರುದು ಪಡ್ತಾ ಇದೆ. ಯಾವ ನಾಡನ್ನ, ನಿಂಬೆಯ ನಾಡನ್ನ ನಿಂಬೆ ಬೆಳಿತಕ್ಕಂಥ ರೈತರಿಗೆ ನ್ಯಾಯ ಸಿಗಬೇಕೋ ಅಥವಾ ಅನ್ಯಾಯ ಆಗಬೇಕೋ? ಯಾಕೆ ಹೀಗಾಗ್ತಾ ಇದೆ? ಇದ್ರ ಯಾರು ಕಾರಣೀಭೂತರು? ಯಾವ ಸರ್ಕಾರ ಬಂದರೂ ಕೂಡ ಯಾರು ಪರ ಇರ್ತಾರೋ ಗೊತ್ತಾ? ನಿಮ್ಮ ನಿಮ್ಮ ತಲೆ ಇರಲಿ. ಬಂಡವಾಳಶಾಹಿಗಳ ಪರ ಅವರು ಕೆಲಸ ಮಾಡ್ತಾ ಇದ್ದಾರೆ. ಏನು ಕಾರಣ? ನಮ್ಮಲ್ಲಿ ರೈತರ ಇನ್ನೊಂದು ಕೊರತೆ ಇದೆ. ನಾನೊಬ್ಬ ರೈತನ ಮಗ ಆಗಿ, ಒಬ್ಬ ಲಿಂಬಿ ಬೆಳೆಗಾರ ಆಗಿ, ಅದು ವಿಶೇಷವಾಗಿ ಒಂದು ಸ್ವಾಭಿಮಾನದ ಕೃಷಿ ಮಾಡ್ತಕ್ಕಂಥ ಒಂದು ಹೆಸರು ಹೊಂಟು ಅಂತ ಇವತ್ತು ನೋಡಿದಾಗ ರೈತ ಈ ಅದು ವಿಶೇಷವಾಗಿ ಹೆಚ್ಚ ಬರಪೀಡಿತ ಜಿಲ್ಲೆ ಅದು ಯಾವ್ದು ರೈತ ಪರ ಕರ್ನಾಟಕದೊಳಗ ಬಿಜಾಪುರ ಜಿಲ್ಲೆ. ಅದು ವಿಶೇಷವಾಗಿ ಇಂಡಿ ತಾಲೂಕಂತೂ ನಿರಂತರವಾಗಿ ಬರಗಾಲಕ್ಕೆ ತುತ್ತಾಗ್ತಾ ಇದೆ. ಈ ಲಿಂಬಿ ಗಿಡವನ್ನು ಉಳಿಸಬೇಕಾದ್ರೆ ಎರಡು ಹೊಲ ಇದ್ದವ ಇನ್ನೊಂದು ಹೊಲ ಮಾರಿ ಈ ನಿಂಬಿಗೆ ನೀರು ಹೊತ್ತಕ್ಕಿ ಉಳಿಸಿದಂಥ ಲಿಂಬಿಯ ಬೆಳೆ ಎಷ್ಟು ಕೇವಲ ರೇಟ ಅಂದ್ರೆ ಇಲ್ಲಿ ಯಾರು ಮೋಸ ಹೋಗ್ತಾ ಇದಾರ? ಊಟ ಮಾಡವನು ಕೂಡ ಅವನು ಅನ್ಯಾಯ ಆಗ್ತಾ ಇದೆ, ಯಾವ ಬೆಳಿತನ ಅವನಿಗೂ ಕೂಡ ಅನ್ಯಾಯ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ರೈತ ಮುಖಂಡ ಎಸ್ ಟಿ ಪಾಟೀಲ್, ಬಾಳು ಮುಳಜಿ, ಸುನಿಲ್ ಗೌಡ ಬಿರಾದರ್, ರಾಜು ಕುಲಕರ್ಣಿ, ಮಹೇಶ್ ಹೂಗಾರ್, ಮೈಬೂಬೇನೂರ್ ಸೇರಿದಂತೆ ಇತರರು ಇದ್ದರು. ಬಾಗಲಕೋಟೆ ಜಿಲ್ಲೆಯಲ್ಲಿ ಕೋವಿಡ್ ನೈನ್ಟೀನ್ ವೈರಸ್ ಸೋಂಕು ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಕಠಿಣ ಕರ್ಫ್ಯೂ ಜಾರಿಗೆ ಜಿಲ್ಲಾಡಳಿತ ನಿರ್ಧರಿಸಿದೆ. ಗುರುವಾರದಿಂದ ಪ್ರತಿದಿನ ಸಾಯಂಕಾಲ ಆರು ಗಂಟೆಯಿಂದ ಮರುದಿನ ಬೆಳಗ್ಗೆ ಆರು ಗಂಟೆಯವರೆಗೆ ಕಟ್ಟುನಿಟ್ಟಿನ ಕರ್ಫ್ಯೂ ಜಾರಿಯಲ್ಲಿರುತ್ತದೆ. ಸೋಮವಾರ ಸಂಜೆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯ ಬಳಿಕ ಈ ವಿಷಯವನ್ನ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ ಅವರು ಸುದ್ದಿಗಾರರಿಗೆ ತಿಳಿಸಿದರು. ಕರ್ಫ್ಯೂ ಜಾರಿಗೊಳ್ಳುವ ಈ ಅವಧಿಯಲ್ಲಿ ಸಾರ್ವಜನಿಕರ ಓಡಾಟ, ಅಂಗಡಿ ಮುಗ್ಗಟ್ಟು ತೆರೆಯುವುದು ಸೇರಿದಂತೆ ಯಾವುದೇ ಚಟುವಟಿಕೆಗಳನ್ನು ನಡೆಸುವುದಕ್ಕೆ ಕಟ್ಟುನಿಟ್ಟಿನ ನಿರ್ಬಂಧ ಇರುತ್ತದೆ ಮತ್ತು ಇದಕ್ಕೆ ಜನರು ಸಹಕಾರ ನೀಡಬೇಕು ಎಂದು ಕಾರಜೋಳ ಅವರು ಮನವಿ ಮಾಡಿಕೊಂಡಿದ್ದಾರೆ. ಸವದತ್ತಿ ತಾಲೂಕಿನ ಸಿರ್ಸಂಗಿ ಗ್ರಾಮದ ಕೂಲಿ ಕಾರ್ಮಿಕರಿಗೆ ಆಸರೆಯಾದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಲಾಕ್ಡೌನ್ ವೇಳೆ ಸಂಕಷ್ಟಕ್ಕೆ ಸಿಲುಕಿದ ಕೂಲಿ ಕಾರ್ಮಿಕರಿಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ತುಂಬಾ ಅನುಕೂಲವಾಗಿದೆ. ಹೌದು, ಸವದತ್ತಿ ತಾಲೂಕಿನ ಸಿರ್ಸಂಗಿ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೃಷಿ ಇಲಾಖೆಯವರು ಕೃಷಿ ಕೂಲಿ ಕಾರ್ಮಿಕರಿಗೆ ಮತ್ತು ಕಾರ್ಮಿಕ ಕುಟುಂಬದವರಿಗೆ, ಬಡ ರೈತರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡಗಳ ನಿರ್ಮಾಣ ಹಾಗೂ ತಮ್ಮ ಹೊಲಗಳಿಗೆ ರಸ್ತೆ ನಿರ್ಮಾಣ ಉದ್ಯೋಗವನ್ನ ಕಲ್ಪಿಸಿ ಕೂಲಿ ಕಾರ್ಮಿಕರಿಗೆ ಆಸರೆಯಾಗಿದೆ. ಇದೇ ವೇಳೆಯಲ್ಲಿ ಸಹಾಯಕ ನಿರ್ದೇಶಕರಾದ ಸಂಗನಗೌಡ ಅಂದ್ರಾಳ್ ಮಾತನಾಡಿ, ಲಾಕ್ಡೌನ್ನಿಂದ ಸಂಕಷ್ಟಕ್ಕೆ ಒಳಗಾಗಿರೋ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆ ತುಂಬಾನೇ ಉಪಯುಕ್ತವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ ಸಂಗಳ್, ಅಮೃತ ಪೂಜಾರಿ, ಕೆವಿಜಿ ಬ್ಯಾಂಕ್ ಅಧಿಕಾರಿ ಭಾಗ್ಯ ಪತ್ತಾರ್ ಸೇರಿದಂತೆ ಇತರರು ಇದ್ದರು.
ದಲಿತ ಸಂಘಟನೆಗಳ ಜಂಟಿ ವೇದಿಕೆ ವತಿಯಿಂದ ಭೂ ಕಾಯ್ದೆ ತಿದ್ದುಪಡಿಯನ್ನು ವಿರೋಧಿಸಿ ಮಳವಳ್ಳಿ ಪಟ್ಟಣದಲ್ಲಿ ತಾಲೂಕಾ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಮಂಡ್ಯ ಜಿಲ್ಲೆಯ ಮಳವಳ್ಳಿ ಪಟ್ಟಣದ ತಾಲೂಕಾ ಕಚೇರಿಯ ಮುಂದೆ ಜಮಾಯಿಸಿದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಖಜಾಂಚಿ ಕೆಂಪಯ್ಯ ಸಾಗೆ ನೇತೃತ್ವದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಭೂ ಕಾಯ್ದೆ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆಗೊಳಿಸಬಾರದು ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಇದೇ ವೇಳೆಯಲ್ಲಿ ರಾಜ್ಯ ಸಮಿತಿ ಖಜಾಂಚಿ ಕೆಂಪಯ್ಯ ಮಾತನಾಡಿ, ರಾಜ್ಯ ಸರ್ಕಾರ ಭೂ ಕಾಯ್ದೆ ತಿದ್ದುಪಡಿ ಮಾಡಲು ಹೊರಟಿದ್ದು, ಇದರಿಂದ ಕಡು ಬಡವರ ಸ್ಥಿತಿ ಚಿಂತಾಜನಕವಾಗಲಿದೆ. ಈ ಕಾಯ್ದೆಯಿಂದ ಉಳ್ಳುವವರು ರೈತರು ಹಾಗೂ ದಲಿತ ವರ್ಗಗಳ ಮೇಲೆ ಒತ್ತಡ ತಂದು ದಲಿತರು ಹಾಗೂ ರೈತರು ಕೂಲಿಕಾರರನ್ನ ಬೀದಿ ಪಾಲು ಮಾಡುವ ಹುನ್ನಾರ ನಡೆದಿದೆ. ಈ ಕಾಯ್ದೆಯನ್ನ ಕೈಬಿಡಬೇಕು ಎಂದು ಒತ್ತಾಯಿಸಿದರು. ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಪ್ರಮಾಣ ವಚನದ ಸಂದರ್ಭದಲ್ಲಿ ರೈತರ ಶಾಲು ಹಾಕಿ ರೈತಪರ ಇರುತ್ತೇನೆ ಎಂದು, ಈಗ ರೈತ ವಿರೋಧಿಯಾಗಿದ್ದೀರಿ ಎಂದು ಕಿಡಿಕಾರಿದರು.
ಯಾವುದೇ ಕಾರಣಕ್ಕೂ ಮಾಡಬಾರದು. ವಿದ್ಯುತ್ ಇವತ್ತು ನಿಮ್ಮ ಸರ್ಕಾರದ ಅಧೀನದಲ್ಲೇ ಇರಬೇಕು. ಅದರಿಂದ ಬಹಳಷ್ಟು ಜನರಿಗೆ ಇವತ್ತು ತೊಂದರೆ ಆಗ್ತದೆ, ಪ್ರತಿಯೊಂದು ಮನೆಯ ಕೂಡ ಕತ್ತಲಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಈ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನೀವೇನು ರೈತರ ಬಿತ್ತನೆ ಬೀಜದ ಕಾಯ್ದೆಯನ್ನು ತಿದ್ದುಪಡಿ ತರಲು ಹೊರಟಿದ್ದೀರಿ, ಅದು ಕೂಡ ರೈತರಿಗೆ ದೊಡ್ಡ ಮಾರಕವಾದಂತ ಒಂದು ದೊಡ್ಡ ಒಂದು ಕಾಯ್ದೆ ಆಗುತ್ತೆ. ಹಾಗಾಗಿ ರೈತರ ಒಂದು ನೀವು ಬಾಳಲ್ಲೇ ನೀವು ಚೆಲ್ಲಾಟವನ್ನು ಆಡೋದು ಆಡೋದನ್ನು ಬಿಟ್ಟು ರೈತರ ಪರವಾದಂತ ಯಾವುದೇ ಕಾಯ್ದೆಗಳನ್ನ ನೀವು ತಿದ್ದುಪಡಿ ತರದನೆ ರೈತರ ಪರವಾಗಿ ನೀವು ಕೆಲಸವನ್ನ ಮಾಡದೆ ಆದ್ರೆ ಮಾತ್ರ ಇವತ್ತು ನೀವು ರೈತರ ಸಾಲನ ಹಾಕೊಂಡು ಪ್ರಮಾಣ ವಚನ ಸ್ವೀಕರಿಸಿದ್ದಕ್ಕೆ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದ್ರೆ ನೀವೊಬ್ಬರು ದೊಡ್ಡ ರೈತ ವಿರೋಧಿ ಅಂತೇಳಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ ಯಡಿಯೂರಪ್ಪನವ್ರಿಗೆ ನಾವು ಹೇಳಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ನೀವೇನಾದ್ರೂ ಈ ತೀರ್ಮಾನಗಳಲ್ಲಿ ಯಾವುದೇ ರೀತಿಯ ವ್ಯತಿರಿಕ್ತವಾದಂತಹ ರೈತ ವಿರೋಧಿ ನೀತಿಗಳನ್ನು ಜಾರಿ ತರಗಿ ಮಾಡ್ತಕ್ಕ ಮಾಡಲೇಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಬಿಜೆಪಿ ರಾಜ್ಯ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ರೈತರ ಮತ್ತು ಕೃಷಿ ಕಾರ್ಮಿಕರನ್ನ ಬೀದಿಗೆ ತಳ್ಳಿ ಅವರನ್ನ ಅನಾಥರನ್ನಾಗಿ ಮಾಡ್ತಕ್ಕಂಥ ಒಂದು ಘಾತುಕ ಕಾಯ್ದೆಯನ್ನು ಇವತ್ತು ಜಾರಿ ತರಲಿಕ್ಕೆ ಇವತ್ತು ಬಿಜೆಪಿ ಸರ್ಕಾರ ಹೊರಟಿದೆ. ಬಂಧುಗಳೇ, ಇದ್ರ ಹಿಂದೆ ಒಂದು ದೊಡ್ಡ ಹುನ್ನಾರವೇ ಕೂಡ ಅಡಗಿದೆ. ಇವತ್ತು ಏನು ಭೂ ಸುಧಾರಣಾ ಕಾಯ್ದೆಯ ತಿದ್ದುಪಡಿಯನ್ನು ತರ್ತಾ ಇದ್ದಾರೆ. ಈ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ತಂದ ನಂತರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಭೂಮಿಯನ್ನ ಇವತ್ತು ಕಾರ್ಪೊರೇಟರ್ಗಳು ಖರೀದಿ ಮಾಡಿ ರೈತರನ್ನ ಮತ್ತು ಕೃಷಿ ಕೂಲಿ ಕಾರ್ಮಿಕರನ್ನ ಬೀದಿಗೆ ತಳ್ಳುವಂತ ದೊಡ್ಡ ಹುನ್ನಾರ ಈ ಕಾಯ್ದೆ ಹಿಂದೆ ಇದೆ. ಹಾಗಾಗಿ ಕರ್ನಾಟಕ ಸರ್ಕಾರ, ನಮ್ಮನ್ನು ಆಳ್ತಕ್ಕಂಥ ಬಿಜೆಪಿ ಸರ್ಕಾರ ಏನಿದೆ, ಈ ಸರ್ಕಾರದ ಮುಖ್ಯಮಂತ್ರಿಗಳ ಅವತ್ತು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಾಗ ರೈತರ ಹಸಿರು ಸಾಲನ್ನ ರೈತರ ಪರವಾಗಿದ್ದೇನೆ ಅಂತೇಳಿ ಹೇಳುವ ಮೂಲಕ ಹಸಿರು ಸಾಲನ್ನ ಹೆಗಲ ಮೇಲೆ ಹಾಕಿ ಸರ್ಕಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ.
ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ಸಂಚಾಲಕ ಯತೀಶ್ ಮುದ್ದಯ್ಯ, ಅಂಬೇಡ್ಕರ್ ವಿಚಾರ ವೇದಿಕೆಯ ಅಧ್ಯಕ್ಷ ಮಹೇಶ್ ಸೇರಿದಂತೆ ಇತರರು ಇದ್ದರು. ಇವಿಷ್ಟು ಈವರೆಗಿನ ಸುದ್ದಿಗಳು. ಹೀಗೆ ನೋಡ್ತಾ ಇರಿ. ಧನ್ಯವಾದ.